ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಿ ಪಿ bloodpressure ಇದನ್ನು ಯೋಗದ ಮೂಲಕ ಹೇಗೆ ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಬೋದು ಅನ್ನುವ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮುಖ್ಯವಾಗಿ ಬಿ ಪಿ ನಿವಾರಣೆ ಆಗಬೇಕಂದ್ರೆ ಪ್ರಾಣಾಯಾಮ. ಆ ಪ್ರಾಣಾಯಾಮಗಳನ್ನು ಸರಿಯಾದ ಕ್ರಮದಲ್ಲಿ ನಾವು ಮಾಡಿದ್ದೇ ಆದರೆ ಬಿ ಪಿ ನಿವಾರಣೆ ಆಗುತ್ತೆ. ಅದನ್ನು ವೈಜ್ಞಾನಿಕ ವಿಶ್ಲೇಷಣೆಗಳ ಮೂಲಕ, ವೈಜ್ಞಾನಿಕ ಒಂದು ಸಾಕ್ಷಿಗಳ ಮೂಲಕ, ಎವಿಡೆನ್ಸ್ಗಳ ಮೂಲಕ ನಿಮಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆದ್ಮೇಲೆ ಮೊದಲು ಬಿ ಪಿ ರೋಗದ ಶಾಸ್ತ್ರವನ್ನು ತಿಳ್ಕೊಳ್ಳೋಣ. ಅದನ್ನು ಪ್ಯಾಥೋಫಿಸಿಯಾಲಜಿ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರೀತಾರೆ, ಕನ್ನಡದಲ್ಲಿ ರೋಗಶಾಸ್ತ್ರ ಅಂತ ಕರೀತಾರೆ. What is the pathophysiology of blood pressure ಅಂತ ನಾವು ನೋಡೋದಾದರೆ, ಬಿ ಪಿ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ನಮ್ಮ ರಕ್ತನಾಳಗಳಲ್ಲಿ ಆ ಒಂದು ಕೆಟ್ಟ ಕೊಲೆಸ್ಟ್ರಾಲಿನ, ಟ್ರೈಗ್ಲಿಸರೈಡನ್ನ, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತಕ್ಕಂಥ ಅಂಶಗಳ ಸಂಗ್ರಹಣೆ. ಅಲ್ಲಿ ಯಾವಾಗ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, ಈ ಕೆಟ್ಟ ಕೊಬ್ಬು, ಲೋ ಡೆನ್ಸಿಟಿ ಲಿಪೋಪ್ರೋಟೀನು ಅಂತ ಏನಿರ್ತದಲ್ಲ, ಇದು ಸಂಗ್ರಹಣೆ ಆದಾಗ ರಕ್ತ ಸಂಚಾರಕ್ಕೆ ಏನಾಗುತ್ತೆ, ಜಾಗ ಚಿಕ್ಕದಾಗುತ್ತೆ. ಯಾವಾಗ ಜಾಗ ಚಿಕ್ಕದಾಗುತ್ತೆ ಆವಾಗ ಒತ್ತಡ ಜಾಸ್ತಿ ಆಗುತ್ತೆ. ಉದಾಹರಣೆಯಾಗಿ ಒಂದು ನೀರು ಹರಿಯುವ ಪೈಪಲ್ಲಿ ನೀವು ಸ್ವಲ್ಪ ಮುಂದೆ ಆ ತುದಿಯನ್ನು ಪ್ರೆಸ್ ಮಾಡಿದ್ರೆ ನೀರಿನ ವೇಗ ಜಾಸ್ತಿ ಆಗುತ್ತೆ ಅಲ್ವಾ, ನೀರು ಚಿಮ್ಮುತ್ತೆ. ಅದೇ ರೀತಿ ನಮ್ಮ ರಕ್ತನಾಳಗಳಲ್ಲಿ ಈ ಕೆಟ್ಟ ಆ ಒಂದು ಆಮ, ಟಾಕ್ಸಿಸಿಟಿ, ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ನೀವೇನಾದರೂ ಕರಿಬೋದು, ಅದು ಸಂಗ್ರಹಣೆ ಆದಾಗ ಅಲ್ಲೇನಾಗುತ್ತೆ, ರಕ್ತ ಚಿಮ್ಮುತ್ತೆ, ಅದು ರಕ್ತದ ವೇಗ ಅಲ್ಲಿ ಹೆಚ್ಚಿಗೆ ಆಗುತ್ತೆ. ಆ ಸಂದರ್ಭದಲ್ಲಿ ನಾವು ಆ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಅದಕ್ಕಾಗಿ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಔಷಧಿಗಳನ್ನ ಕೊಡ್ತಾರೆ. ಅದರಲ್ಲಿ ಏನು ಮಾಡ್ತಾರೆ, ಆ ರಕ್ತನಾಳಗಳನ್ನು ಸ್ವಚ್ಛ ಮಾಡುವ ಔಷಧಿಗಳನ್ನ ಕೊಡೋದಿಲ್ಲ. ಮತ್ತೇನು ಕೊಡ್ತಾರೆ, ಹೇಗಾದ್ರೂ ಮಾಡಿ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡಬೇಕು ಅಂಥೇಳಿ ಅಲ್ಲಿ ಏನು ಮಾಡಲಾಗುತ್ತಂದರೆ ರಕ್ತದ ವೇಗವನ್ನು ಕಡಿಮೆ ಮಾಡುವ ಔಷಧಿಗಳನ್ನ ಕೊಡ್ತಾರೆ.
ನೋಡಿ, ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿರೋದ್ರಿಂದ ರಕ್ತ ವೇಗ ಜಾಸ್ತಿ ಆಗಿದೆ. ಆ ರಕ್ತನಾಳಗಳನ್ನು ಸ್ವಚ್ಛ ಮಾಡಿದ್ರೆ ರಕ್ತದ ವೇಗ ಸರಾಗವಾಗಿ ಆಗುತ್ತೆ. ಅದನ್ನು ಮಾಡದೆ ರಕ್ತದ ವೇಗವನ್ನೇ ಕಡಿಮೆ ಮಾಡತಕ್ಕಂಥ ಔಷಧಿನ ಕೊಟ್ಟಾಗ ಏನಾಯಿತು? ಒಂದು ಗಾದೆ ಮಾತಿದೆಯಲ್ಲ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಕೊಟ್ಟರು ಅಂಥೇಳಿ, ಹಾಗಾಗುತ್ತೆ. ಸಮಸ್ಯೆ ಇರೋದೊಂದು, ಔಷಧಿ ಕೊಟ್ಟಿರೋದು ಮತ್ತೊಂದು. ಅಲ್ಲಿ ಮುಖ್ಯವಾಗಿ ಏನಿರ್ತದೆ ಅಂದರೆ ಸಿಂಪ್ಟಮ್ಸ್ ಕಡಿಮೆ ಮಾಡಿ ತೋರಿಸ್ಬೇಕಷ್ಟೆ. ಅಲ್ಲಿ ಸಿಂಪ್ಟಮ್ಸ್ಗೆ ಆಧಾರವಾಗಿ ಚಿಕಿತ್ಸೆಯನ್ನು ಕೊಡ್ತಾರೆ. ಆ ರಕ್ತದ ವೇಗವನ್ನು ಕಡಿಮೆ ಮಾಡುವ ಔಷಧಿಯನ್ನು ಕೊಟ್ಟಾಗ ಅಲ್ಲೇನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಹೃದಯ ಬಡಿತ ಸ್ಲೋ ಆಗುತ್ತೆ. ಹೃದಯ ಬಡಿತ ನಿಧಾನವಾಗಿಯೇ ರಕ್ತದ ವೇಗ ನಿಧಾನ ಆಗುತ್ತೆ. ಅಂದರೆ ನಲ್ಲಿಯಲ್ಲಿ ಹೊಲಸು ಕಟ್ಕೊಂಡ್ರೆ ನಲ್ಲಿ ಸ್ವಚ್ಛ ಮಾಡಬೇಕೆ ಹೊರತು ವಾಲ್ ಸ್ಲೋ ಮಾಡಿದ್ರೆ ಏನಾಗುತ್ತೆ, ಸಮಸ್ಯೆ ಇನ್ನಷ್ಟು ವೃದ್ಧಿ ಆಗುತ್ತೆ, ಇನ್ನಷ್ಟು ಕಟ್ಕೊಳ್ಬೋದು ನಲ್ಲಿ. ಅದಕ್ಕೇನೆ ಆ ರಕ್ತನಾಳಗಳು ಬ್ಲಾಕೇಜ್ ಆಗ್ತಾ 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 ಅದರಲ್ಲಿ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗ್ತದೆ. ಯಾಕಂದರೆ ರಕ್ತ ಸಂಚಾರ ಎಷ್ಟು ಸಮರ್ಪಕವಾಗಿ ಆಗಬೇಕು ಅಷ್ಟು ಆಗಲೇಬೇಕು. ಬ್ಲಾಕೇಜ್ ಇದ್ದಾಗಲೂ ಕೂಡ ಅದು ವೇಗವಾಗಿ ಸಂಚಾರ ಆದರೂ ಕೂಡ ಸಮರ್ಪಕವಾಗಿ ನಮ್ಮ ಆರ್ಗನ್ಸ್ಗಳಿಗೆ, ಮೆದುಳಿಗೆ, ವೈಟಲ್ ಆರ್ಗನ್ಸ್ ಅಂತ ಕರೀತಾರೆ, ಮೆದುಳು, ಶ್ವಾಸಕೋಶ, ಹೃದಯ, ಕಿಡ್ನಿ, ಲಿವರ್, ಈ ಐದು ಮುಖ್ಯವಾಗಿರ್ತಕ್ಕಂಥ ವೈಟಲ್ ಆರ್ಗನ್ಸ್. ಇನ್ನೂ ಹಲವಾರು ಆರ್ಗನ್ಸ್ಗಳು ನಮ್ಮ ಶರೀರದಲ್ಲಿ ಇದ್ದಾವೆ. ಪಿತ್ತಕೋಶ ಆಗಿರ್ಬೋದು, ಪ್ಯಾಂಕ್ರಿಯಾಸ್ ಆಗಿರ್ಬೋದು, ಕರಳು ಆಗಿರ್ಬೋದು, ಜಠರ ಆಗಿರ್ಬೋದು, ಇವೆಲ್ಲ ಹಲವಾರು ಫಂಕ್ಷನಲ್ ಆರ್ಗನ್ಸ್ಗಳಿದ್ದಾವೆ. ಇನ್ವ್ಯಾಲೆಂಟ್ರಿ ಆರ್ಗನ್ಸ್ ಅಂತ ಇವನ್ನು ಕರೀತಾರೆ. ಅವೆಲ್ಲವುಗಳಿಗೆ ಮತ್ತು ನಮ್ಮ ಶರೀರದ ಮಸಲ್ಸ್ಗೆ, ನಮ್ಮ ಶರೀರದಲ್ಲಿರ್ತಕ್ಕಂಥ ಅಸ್ಥಿಮಂಡಲಕ್ಕೆ, ನಮ್ಮ ಶರೀರದಲ್ಲಿರ್ತಕ್ಕಂಥ ಚರ್ಮದ ಜೀವಕೋಶಗಳಿಗೆ ಎಲ್ಲದಕ್ಕೂ ಕೂಡ ಕಣ್ಣು, ಕಿವಿ, ಇವೆಲ್ಲ ಸೂಕ್ಷ್ಮಾತಿ ಸೂಕ್ಷ್ಮ ನರವ್ಯವಸ್ಥೆಗೆ ಸರಿಯಾಗಿ ರಕ್ತ ಸಂಚಾರ ಆದರೆ ಮಾತ್ರ ಅವು ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೇನಾಗುತ್ತೆ, ಅವುಗಳಿಗೆ ಸರಿಯಾಗಿ ರಕ್ತ ಸಂಚಾರ ಆಗದೆ ಅವುಗಳಲ್ಲಿ ತೊಂದರೆ ಉಂಟಾಗಕ್ಕೆ ಶುರುವಾಗ್ತದೆ. ಅವುಗಳಲ್ಲಿ ತೊಂದರೆ ಉಂಟಾದಾಗ ಏನಾಗುತ್ತೆ, ಅವುಗಳಲ್ಲಿ ಕಣ್ಣಿಗೆ ಸಮಸ್ಯೆ ಬಂದರೆ, ಕಣ್ಣಿಗೆ ಪ್ರೆಷರ್ ಜಾಸ್ತಿ ಆದರೆ ಕಣ್ಣಿಗೆ ಹಲವಾರು ಸಮಸ್ಯೆಗಳು, ಕಣ್ಣಿನಲ್ಲಿ ನರಗಳು ಬ್ಲಾಸ್ಟ್ ಆಗಿದ್ದಾವೆ, ಅಲ್ಲಿ ಬ್ಲೀಡಿಂಗ್ ಆಗ್ತಾಯಿದೆ, ಹಲವಾರು ಸಮಸ್ಯೆಗಳು ಬರ್ತವೆ. ಕಣ್ಣಿನ ಪೊರೆ ಇವೆಲ್ಲ ಬರೋದು ಆ ಒಂದು ರಕ್ತ ಸಂಚಾರದ ಕೊರತೆಯಿಂದ. ಹಾಗೆ ಅದು ಕಿಡ್ನಿಗೆ ಆ ರಕ್ತ ಸಂಚಾರದ ಆಕ್ಸಿಜನೇಟೆಡ್ ಬ್ಲಡ್ ಸ ರಕ್ತ ಸಂಚಾರದ ಕೊರತೆಯಿಂದಾಗಿ ಅಲ್ಲಿ ಅಲ್ಲಿರ್ತಕ್ಕಂಥ ಕಿಡ್ನಿ ಜೀವಕೋಶಗಳು, ನೆಪ್ರಾನ್ಸ್ ಅಂತ ಹೇಳ್ತಾರೆ, ಅವುಗಳಿಗೆ ಜೀವಶಕ್ತಿಯ ಕೊರತೆಯಿಂದಾಗಿ ಅಲ್ಲಿ creatinine, uric acid, blood urea ಜಾಸ್ತಿ ಆಗುತ್ತೆ. ಹೃದಯದ ರಕ್ತನಾಳಕ್ಕೆ ರಕ್ತ ಸಂಚಾರದ ಕೊರತೆ ಉಂಟಾದರೆ ಅಲ್ಲಿ ಇನ್ನಷ್ಟು ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗ್ತಾ coronary artery diseases, tachycardia, bradycardia, ಹೀಗೆ ಹಲವಾರು ರೋಗಗಳು ಅಲ್ಲಿ ಹುಟ್ಕೊಳ್ತವೆ. ಹಾರ್ಟ್ ಎನ್ಲಾರ್ಜ್ಮೆಂಟ್ ಆಗ್ತಕ್ಕಂಥದ್ದು, ಹಾರ್ಟ್ ಶಿಂಕ್ ಆಗ್ತಕ್ಕಂಥದ್ದು, ಹಲವಾರು ಸಮಸ್ಯೆಗಳು ಈ ಒಂದು ರಕ್ತ ಸಂಚಾರದ ಕೊರತೆಯಿಂದನೇ. ರಕ್ತ ಸಂಚಾರ ಅಂದ್ರೆ ಏನು? ಪ್ರಾಣದ ಸಂಚಾರ ಅದು. ಹಾಗೆ ಆ ಒಂದು ಸಮಸ್ಯೆಗಳು ಹುಟ್ಕೊಳ್ತವೆ. ಒಟ್ಟಿನಲ್ಲಿ ಯಾವ್ಯಾವ ಅಂಗಗಳಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗುತ್ತೆ, ಆ ಅಂಗಗಳಲ್ಲಿ ಡಿಜನರೇಷನ್ ಶುರುವಾಗುತ್ತೆ. ಡಿಜನರೇಷನ್ ಇದರಿಂದನೇ ಡಿಸೀಸ್ಗಳ ಉತ್ಪತ್ತಿ.
ಡಿಜನರೇಷನ್ ಅಂದರೆ ನಿಸ್ಸತ್ವವಾಗೋದು ಜೀವಕೋಶಗಳು. ಹಾಗಾಗಿ ಒಂದು ರಕ್ತದ ಒತ್ತಡದ ಒಂದು ಸಮಸ್ಯೆಗೆ ನಾವು ತೆಗೆದುಕೊಳ್ಳುವ ರಾಸಾಯನಿಕ ಔಷಧಿಯಿಂದ ಇಷ್ಟೆಲ್ಲ ದುರಂತಗಳಾಗ್ತವೆ. ಕಿಡ್ನಿ ಫೇಲ್ ಆಗೋದು, ಲಿವರಿಗೆ ತೊಂದರೆ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಬ್ರೈನ್ ಹೆಮರೇಜ್ ಆಗೋದು, ಲಕ್ವ ಹೊಡೆಯೋದು, ಹಾಗೆಯೇ ಚರ್ಮ ರೋಗಗಳು ಬರೋದು, ನರ ದೌರ್ಬಲ್ಯತೆ ಬರೋದು, ಹಾರ್ಮೋನ್ ವ್ಯತ್ಯಾಸಗಳಾಗೋದು. ಒಂದು ಔಷಧಿನ ತೆಗೆದುಕೊಂಡು ಇಷ್ಟೆಲ್ಲ ಸೈಡ್ ಎಫೆಕ್ಟನ್ನು ನಾವೇನು ಮಾಡಬೇಕಾಗುತ್ತೆ, ಅವು ಅನುಭವಿಸ್ಬೇಕಾಗತ್ತೆ. ಅದಕ್ಕಾಗಿ ಮತ್ತೇನು ಕೊಡ್ತಾರೆ, ಇನ್ನೂ ಅದರಲ್ಲಿ ರಕ್ತದ ವೇಗವನ್ನು ಕಂಟ್ರೋಲ್ ಮಾಡಿದರೂ ಕೂಡ ಬಿ ಪಿ ಕಂಟ್ರೋಲಿಗೆ ಬರ್ತಾ ಇಲ್ಲ, ಒತ್ತಡ ಜಾಸ್ತಿ ಆಗ್ತದೆ, ಎಲ್ಲಾದರೂ ಹೆಮರೇಜ್ ಆಗಿದೆ, ಕಣ್ಣಲ್ಲಿ ನರಗಳು ಬ್ಲಾಕ್ ಆಗಿದ್ವು, ಮತ್ತು ಮೆದುಳಿನಲ್ಲಿ ನರ ಬ್ಲಾಕ್ ಆಯಿತು, ಹೀಗೇನಾದರೆ ಬ್ಲಡ್ ಥಿನ್ನರ್ ಕೊಡ್ತಾರೆ. ಮತ್ತೆ ಹೆಮರೇಜ್ ಆಯಿತು ಅಂತ ಹೇಳಿದ್ರೆ ಅದನ್ನು ಕ್ಲಾಟನ್ನು ಕರಗಿಸ್ಲಿಕ್ಕೆ ಹಲವಾರು ಬ್ಲಡ್ ಥಿನ್ನರ್ ಕೊಡ್ತಾರೆ. ಆ ಬ್ಲಡ್ ಥಿನ್ನರ್ ಕೊಟ್ಟಾಗ ಏನಾಯಿತು, ಮತ್ತೆ ಬ್ಲಡ್ ಕೆಮಿಸ್ಟ್ರಿನೇ ಹಾಳಾಯಿತು. ಆ ಬ್ಲಡ್ ಕೆಮಿಸ್ಟ್ರಿ ಹಾಳಾದರೆ ರಕ್ತದ ಒಂದು ಜೀವ ರಾಸಾಯನಿಕ ಸತ್ವ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಬ್ಲಡ್ ಕೆಮಿಸ್ಟ್ರಿ ಅಂತ ಹೇಳ್ತಾರೆ. ಅದು ಹಾಳಾಯಿತು ಅಂತ ಹೇಳಿದ್ರೆ ಮತ್ತಿಷ್ಟು ರೋಗಗಳ ಉತ್ಪತ್ತಿ ಆಯಿತು. ಯಾಕೆಂದರೆ ರಕ್ತಧಾತುವೇ ಶರೀರದ ಪೋಷಣೆಗೆ, ಶರೀರದ ಜೀವಶಕ್ತಿಗೆ ಮೂಲವಾಗಿರ್ತಕ್ಕಂಥ ಧಾತು. ಹಾಗಿದ್ರೆ ನಾವೇನು ಮಾಡಬೇಕು? ಪ್ರಾಣಾಯಾಮದಿಂದ ಇದನ್ನೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯನಾ? The simple ಸೈನ್ಸನ್ನು ನಿಮ್ಗೆ ಹೇಳ್ಕೊಡ್ತೇನೆ. ಏನಂದರೆ, ಯಾವಾಗ ನೀವು ಪ್ರಾಣಾಯಾಮ ಮಾಡ್ತೀರಾ ಆವಾಗ ನಿಮ್ಮ ಶರೀರದ ಫ್ಯಾಟ್ ಮೆಟಬಲಿಸಮ್ ಆ್ಯಕ್ಟಿವೇಟ್ ಆಗುತ್ತೆ. ಯಾವ ಪ್ರಾಣಾಯಾಮದಲ್ಲಿ? ಮೊದಲನೇ ಪ್ರಾಣಾಯಾಮ ಯಾವುದು ಅಂತ ಹೇಳಿದ್ರೆ ಕಪಾಲಭಾತಿ ಪ್ರಾಣಾಯಾಮ. ಕಪಾಲಭಾತಿ ಪ್ರಾಣಾಯಾಮ ಮಾಡೋದಕ್ಕಿಂತ ಮೊದಲು ಒಂದು ಐದು ನಿಮಿಷ ಓಂಕಾರ ಪ್ರಾಣಾಯಾಮ ಮಾಡಬೇಕು. ಹೀಗೆ ಓಂಕಾರ ಪ್ರಾಣಾಯಾಮ ಮಾಡೋದು, ಮನಸ್ಸು ಶಾಂತವಾಗುತ್ತೆ. Stress is one of the leading cause of blood pressure ಅಂತ ಹೇಳ್ತಾರೆ. ಅಂದರೆ ಒತ್ತಡಗಳೇ, ಮಾನಸಿಕ ಒತ್ತಡಗಳೇ ಮುಖ್ಯವಾಗಿರ್ತಕ್ಕಂಥ ಕಾರಣ ಬಿ ಪಿ ಸಮಸ್ಯೆಗೆ ಅಂಥೇಳಿ ವೈಜ್ಞಾನಿಕ ಸಂಶೋಧನೆಗಳು ಡಬ್ಲ್ಯೂ ಎಚ್ ಒದಲ್ಲಿ ಹಲವಾರು ಇದ್ರ ಬಗ್ಗೆ ರಿಸರ್ಚ್ಗಳಾಗಿದ್ದಾವೆ. ಅದು ಹೇಳುತ್ತೆ. ಡಬ್ಲ್ಯೂ ಎಚ್ ಒ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್. ಹೀಗೆ ಒತ್ತಡ, ಮಾನಸಿಕ ಒತ್ತಡಗಳಿಂದ ಅದರ ಒತ್ತಡಗಳ ಪ್ರಭಾವ ಶರೀರದ ಮೇಲಾಗುತ್ತೆ. ನೋಡಿ, ಕನಸಲ್ಲಿ ಏನಾದರೂ ಭಯಾನಕವಾಗಿರ್ತಕ್ಕಂಥ ಕನಸು ಏನಾದರೂ ನಮಗೆ ಬಿದ್ದಾಗ ತಕ್ಷಣ ಎದ್ದರೆ ಹೃದಯ ಬಡಿತ ಜೋರಾಗಿರುತ್ತೆ. ಅದು ಕನಸು, ನಿಜ ಅಲ್ಲ. ಆದರೂ ಕೂಡ ಕನಸಿನ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ, ಆ ಮನಸ್ಸಿನ ಪ್ರಭಾವ ನಮ್ಮ ಶರೀರದ ಮೇಲಾಗಿರುತ್ತೆ.
ಅಲ್ವಾ? ಹಾಗಾಗಿ ಭಯ ಹೆಚ್ಚಾದಾಗ ನಮ್ಮ ಹೃದಯ ಬಡಿತ ಹೆಚ್ಚಾಗೋದು, ಸಿಟ್ಟು ಬಂದಾಗ ನಮ್ಮ ಹೃದಯ ಬಡಿತ ಹೆಚ್ಚಾಗೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ಅದು ಆಟೋಮೆಟಿಕ್ ಆಗಿರ್ತದೆ. ಅದಕ್ಕಾಗಿ ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡೋಕ್ಕೆ ಮಾಡಿಕೊಳ್ಳಿಕ್ಕಾಗಿ ಓಂಕಾರ ಪ್ರಾಣಾಯಾಮ. ಇನ್ನು ಎರಡನೇದು ಕಪಾಲಭಾತಿ ಪ್ರಾಣಾಯಾಮ. ಹೀಗೆ ಸಹಜವಾಗಿರ್ತಕ್ಕಂಥವ್ರು ಇಷ್ಟು ವೇಗವಾಗಿ ಮಾಡಬೇಕು. ಬಿ ಪಿ ಇರ್ತಕ್ಕಂಥವ್ರು ಐದು ಸೆಕೆಂಡ್ಗೆ ಒಂದ್ಸರಿ. ಭಾಳ ಜನ ಬಿ ಪಿ ಇರೋರು ಕಪಾಲಭಾತಿ ಮಾಡಬಾರ್ದು ಅಂತ ಹೇಳ್ತಾರೆ, ಮಾಡಬೇಕು. ಅದರಿಂದ ಏನಾಗುತ್ತೆ, ಕಪಾಲಭಾತಿ ಅಂದ್ರೆ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾಗುತ್ತೆ, ನಮ್ಮ ಲಿವರ್ ಫಂಕ್ಷನ್ ಚೆನ್ನಾಗಿರುತ್ತೆ. ಲಿವರ್ ಫಂಕ್ಷನ್ ಚೆನ್ನಾಗಿಲ್ಲದೆ ಇದ್ರೆ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಇವೆಲ್ ಡಿ ಎಲ್ ಇವೆಲ್ಲ ಉತ್ಪತ್ತಿ ಆಗೋದು. ರೂಟ್ ಕಾಸ್ಗೆ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ಏನಾಗುತ್ತೆ, ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಹಾಗಿದ್ರೆ ಕೊಲೆಸ್ಟ್ರಾಲ್ ಕರಗಿಸ್ಬೇಕಂದ್ರೆ ಏನು ಮಾಡಬೇಕು? ಕೆಟ್ಟ ಅಂಶಗಳನ್ನು ಕರಗಿಸ್ಬೇಕಂದ್ರೆ ಕಪಾಲಭಾತಿ ಮಾಡಬೇಕು. ಐದು ಸೆಕೆಂಡಿಗೆ ಒಂದ್ಸರಿ. ಹೀಗೆ ಒಂದು ಬಾರಿ ಉಸಿರನ್ನು ಬಿಟ್ಟಾಗ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಅನ್ಬೇಕು ಮನಸ್ಸಲ್ಲಿ. ಆಮೇಲೆ ಮತ್ತೊಂದು ಸರಿ ಕಪಾಲಭಾತಿ ಮಾಡೋದು. ಹೀಗೆ ಮಾಡ್ತಾ ಹೋಗಿ ಆ ಷಡಕ್ಷರಿ ಮಂತ್ರ ನಮ್ಮ ಶರೀರದಲ್ಲಿರ್ತಕ್ಕಂಥ ವಿಕಾರಗಳನ್ನು, ಮನೋವಿಕಾರಗಳನ್ನು, ಜೀವ ವಿಕಾರಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಅದು ಹಲವಾರು ತಪಸ್ವಿಗಳು, ಸಂತರು, ಶರಣರು ಅನುಭವಿಸಿ ಅನುಸಂಧಾನ ಮಾಡಿ ಅದರ ಒಂದು ಪರಿಪೂರ್ಣ ಒಂದು ಜೀವಶಕ್ತಿಯ ಬಗ್ಗೆ ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಇದು ಜೈವಿಕ ಮಂತ್ರ ಅಂತ ಹೇಳ್ಬೋದು ಓಂ ನಮಃ ಶಿವಾಯವನ್ನು. ಯಾಕಂದರೆ ಪಂಚಮಹಾಭೂತಗಳ ಸೃಷ್ಟಿಗೆ ನಾದವೇ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರ. ನಕಾರದಿಂದ ಪೃಥ್ವಿ, ಮಕಾರದಿಂದ ಜಲತತ್ವ, ಶಿಕಾರದಿಂದ ಅಗ್ನಿತತ್ವ, ವಕಾರದಿಂದ ವಾಯುತತ್ವ, ಯಕಾರದಿಂದ ಆಕಾಶ ತತ್ವದ ಉತ್ಪತ್ತಿಯಾಗಿದೆ ಅಂಥೇಳಿ ಆಧ್ಯಾತ್ಮಿಕ ಸಂಶೋಧನೆಗಳು ಹೇಳ್ತವೆ. ಸ್ಪಿರಿಚುವಲ್ ಒಂದು ಸಂಶೋಧನೆಗಳು ಆ ಒಂದು ಓಂ ಓಂ ನಮಃ ಶಿವಾಯ ಮಂತ್ರದ ಬಗ್ಗೆ ಹಲವಾರು ಅವರ ಆಧ್ಯಾತ್ಮಿಕ ಸಂಶೋಧನೆಗಳ ಸತ್ಯವನ್ನು ಹೇಳಿರ್ತಕ್ಕಂಥ ನಾವು ಕಾಣ್ಬೋದು. ಹಾಗೆ ಈ ಓಂ ನಮಃ ಶಿವಾಯ ಮಂತ್ರದ ಜೊತೆ ಕಪಾಲಭಾತಿ ಮಾಡೋದ್ರಿಂದ ಇನ್ನಷ್ಟು ಇದರ ಬಗ್ಗೆ ನಮಗೇನಾಗುತ್ತೆ ಅಂತ ಹೇಳಿದ್ರೆ ಪ್ರಭಾವಕಾರಿಯಾಗಿರ್ತಕ್ಕಂಥ ರಿಸಲ್ಟ್ ಸಿಗ್ತದೆ. ಇನ್ನು ಇದಾದಮೇಲೆ ಈ ಕಪಾಲಭಾತಿಯಲ್ಲಿ ಅಪಾನ ಮುದ್ರೆ ಮಾಡೋದು ಭಾಳ ಮುಖ್ಯ. ಮಧ್ಯದ ಬೆರಳು, ಉಂಗುರ ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಇದು ಕಪಾಲಭಾತಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಡಿಟಾಕ್ಸ್ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಡಿಟಾಕ್ಸ್, ಶುದ್ಧೀಕರಣ. ನಾವು ನರನಾಡಿಗಳಲ್ಲಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಕಟ್ಕೊಂಡಿರ್ತದೆ ಅಂತ ಹೇಳ್ತೇವಲ್ಲ, ಅದನ್ನು ಕರಗಿಸಿ ಬೆವರಿನ ಮೂಲಕ, ಮೂತ್ರದ ಮೂಲಕ, ಮಲದ ಮೂಲಕ ಹೊರಗೆ ಹಾಕುವ ಶಕ್ತಿಯನ್ನು ಇದರಲ್ಲಿ ನಾವು ಕಾಣ್ಬೋದು. ಇದು ಅಪಾನ ಮುದ್ರೆ ಶರೀರದ ಟಾಕ್ಸಿಸಿಟಿಯನ್ನು ಕಮ್ಮಿ ಮಾಡುತ್ತೆ. ಆ ನರನಾಡಿಗಳಲ್ಲಿರುವ ಟಾಕ್ಸಿಸಿಟಿ ಸ್ವಚ್ಛ ಆಯಿತು ಅಂತೇಳಿದ್ರೆ, ನರನಾಡಿಗಳಲ್ಲಿ ಕಟ್ಟಿಕೊಂಡವರ ಕೆಟ್ಟ ಅಂಶ ಸ್ವಚ್ಛ ಆಯ್ತು ಅಂದರೆ ಬಿ ಪಿ ತಾನೇ ನಾರ್ಮಲ್ ಆಗುತ್ತಲ್ಲ. ನೋಡಿ, ಇದು ಸಂಶೋಧನಾತ್ಮಕವಾಗಿರ್ತಕ್ಕಂಥ ವಿಚಾರ ಇದು ಪ್ರಾಣಾಯಾಮಗಳ ಬಗ್ಗೆ. ಹೀಗೆ ಕಪಾಲಭಾತಿ ಅಪಾನ ಮುದ್ರೆಯಲ್ಲಿ. ಮತ್ತು ಪ್ರಾಣಶಕ್ತಿ ಕ್ರಿಯಾಶೀಲವಾಗಬೇಕಂದ್ರೆ ಕಿರುಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸಿದಾಗ ಪ್ರಾಣ ಮುದ್ರೆ. ಇದರಿಂದ ಪ್ರಾಣಶಕ್ತಿ ಕ್ರಿಯಾಶೀಲವಾಗುತ್ತೆ, ಇನ್ನಷ್ಟು ಬೇಗ ನಮ್ಮ ಬಿ ಪಿ ನಿವಾರಣೆ ಆಗುತ್ತೆ. ಇನ್ನು ಬಿ ಪಿ ಸಮಸ್ಯೆಯಿಂದ ಹೆಚ್ಚಾಗಿ ನಮ್ಮ ಹೃದಯಕ್ಕೆ ತೊಂದರೆ ಆಗ್ತಾ ಇರ್ತದೆ. ಅದಕ್ಕಾಗಿ ಹೃದಯ ಮುದ್ರೆ, ತೋರು ಬೆರಳನ್ನು ಮಡಚಿ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸ್ಕೋಬೇಕು. ಈ ರೀತಿಯಾಗಿ ಸೇರಿಸಿದಾಗ ಇದಕ್ಕೆ ಹೃದಯ ಮುದ್ರೆ ಅಂತ ಕರೀತಾರೆ. ಇದರಲ್ಲೂ ಕಪಾಲಭಾತಿ ಮಾಡೋದು. ಹೃದಯ ಮುದ್ರೆ ಮಾಡೋದ್ರಿಂದ ಹೃದಯದ ಸಮಸ್ಯೆಗಳಿಂದ ನಾವು ಮುಕ್ತರಾಗಬಹುದು. ಹೃದಯದ ಸಮಸ್ಯೆ ಇದ್ದವರು ಕೂಡ ವೈದ್ಯರ, ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಇಂತಹ ಅಭ್ಯಾಸವನ್ನು ಮಾಡೋದ್ರಿಂದ ನಿಧಾನವಾಗಿ ಮಾಡಬೇಕು, ಅವರು ಕೂಡ ಆ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಹೃದಯದ ಸಮಸ್ಯೆ ಈಗಾಗಲೇ ಇದ್ದರೆ ವೈದ್ಯರ, ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಿ. ಬರಬಾರ್ದು ಅಂತಕ್ಕಂಥ ವಿಚಾರ ಇದ್ದರೆ ತಾವು ಮಾಡ್ಬೋದು. ಹೀಗೆ ಈಗ ಇನ್ನೂ ಬಂದಿಲ್ಲ, ಜಸ್ಟ್ ಬಿ ಪಿ ಶುರುವಾಗಿದೆ ಅನ್ನೋರು ಈ ಹೃದಯ ಮುದ್ರೆಯಲ್ಲಿ ಕಪಾಲಭಾತಿ ಮಾಡ್ಬೋದು. ಭಾಳ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಯಾಕಂದರೆ ಯಾವಾಗ ನಮ್ಮ ಹೃದಯ ಸ್ವಸ್ಥವಾಗುತ್ತೆ, ಸರಿಯಾಗಿ ಸರಾಗವಾಗಿ ರಕ್ತ ಸಂಚಾರ ಆಗುತ್ತೆ, ನಮ್ಮ ರ ನರನಾಡಿಗಳ ಒಂದು ಒಳಗಡೆ ಕಟ್ಕೊಂಡಿರ್ತಕ್ಕಂಥ ಕೆಟ್ಟ ಒಂದು ಕೆಟ್ಟ ಕೊಲೆಸ್ಟ್ರಾಲ್ನ ಟ್ರೈಗ್ಲಿಸರೈಡ್ ಅಂಶ ಕರಗುತ್ತೆ. ಆವಾಗ ನಮ್ಮ ಬಿ ಪಿ ಸಮಸ್ಯೆಗೆ ನಾವು ಬೇರು ಸಮೇತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕಂಡುಕೊಳ್ಬೋದು. ಫ್ರಮ್ the root cause ಅದನ್ನು ನಾವು ನಿವಾರಿಸ್ಕೊಳ್ಬೋದು. ಹಾಗಾಗಿ ಇದನ್ನು ಮಾಡಿ. ಅದಾದ ಮೇಲೆ ಮತ್ತೆ ಅನುಲೋಮ ವಿಲೋಮ ಪ್ರಾಣಾಯಾಮ. ದೀರ್ಘವಾಗಿ ಎರಡು ಬಾರಿ ಶ್ವಾಸವನ್ನು ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ಶ್ವಾಸ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದ ನಾಸಿಕಾ ದ್ವಾರದಿಂದ ಉಸಿರನ್ನು ಬಿಡಬೇಕು. ಮತ್ತೆ ಎಡಭಾಗದಿಂದ ಉಸಿರು ನಿಧಾನ ತೆಗೆದುಕೊಳ್ಳಿ, ಬಲಭಾಗದಿಂದ ಉಸಿರನ್ನು ಬಿಡಿ, ಬಲಭಾಗದಿಂದ ತೆಗೆದುಕೊಳ್ಳಿ, ಎಡಭಾಗದಿಂದ ಬಿಡಿ. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಸರಿಯಾಗಿ ಮಾಡ್ಬೇಕು. ಇದನ್ನು ತಪ್ಪು ತಪ್ಪಾಗಿ ಮಾಡಬಾರ್ದು. ಎಡಗಡೆ ಬಿಟ್ಟಾಗ ಎಡಗಡೆನೇ ತೆಗೆದುಕೊಂಡು ಮತ್ತೆ ಅದನ್ನು ಬಲಗಡೆ ಬಿಡಬೇಕು, ಮತ್ತು ಬಲಗಡೆ ಬಿಟ್ಟಾಗ ಬಲಗಡೆನೇ ತೆಗೆದುಕೊಂಡು ಮತ್ತೆ ಎಡಗಡೆ ಬಿಡಬೇಕು. ಯಾವ ಕಡೆ ಉಸಿರು ಬಿಡ್ತೀರಿ ಅದೇ ಕಡೆಯಿಂದ ಉಸಿರು ತೆಗೆದುಕೊಳ್ಳಿ. ಯಾವ ಕಡೆ ಉಸಿರು ತೆಗೆದುಕೊಳ್ತಿರಲ್ಲ ಅದರ ವಿರುದ್ಧ ದಿಕ್ಕಿನಲ್ಲಿ ಉಸಿರು ಬಿಡಬೇಕು. ಈ ಕಡೆ ತಗೊಂಡು ಈ ಕಡೆ ಬಿಟ್ಟರೆ ಏನಾಗುತ್ತೆ, ಇದರಲ್ಲಿ ಏನು ಸೈನ್ಸ್ ಇದೆ ಅಂತಕ್ಕಂಥ ವಿಚಾರವನ್ನು ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ, ಅನುಲೋಮ ವಿಲೋಮ ನಮ್ಮ ಯೋಗದ ವಿಜ್ಞಾನದ ಪ್ರಕಾರ ಇಡಾ ಪಿಂಗಳ ಸುಷುಮ್ನ ನಾಡಿಗಳನ್ನು ಬ್ಯಾಲೆನ್ಸ್ ಮಾಡುತ್ತೆ. ಈ ಇಡಾ ಪಿಂಗಳ ಸುಷುಮ್ನ ನಾಡಿಗಳು ಬ್ಯಾಲೆನ್ಸ್ ಆದಾಗ ನಮ್ಮ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಕ್ರಿಯಾಶೀಲವಾಗುತ್ತೆ. ಒಂದು ಹಗಲೊತ್ತಿನಲ್ಲಿ ಕ್ರಿಯಾಶೀಲವಾಗಿರ್ತಕ್ಕಂಥದ್ದು, ಇನ್ನೊಂದು ರಾತ್ರಿ ಹೊತ್ತಿನಲ್ಲಿ ಕ್ರಿಯಾಶೀಲವಾಗಿರ್ತಕ್ಕಂಥದ್ದು. ಅವೇನಾಗುತ್ತೆ, ಅವುಗಳಲ್ಲಿ ವ್ಯತ್ಯಾಸ ಆದಾಗ ರಾತ್ರಿ ಆ್ಯಕ್ಟಿವ್ ಇರೋದು ಹಗಲು, ಹಗಲು ಆ್ಯಕ್ಟಿವ್ ಇರೋದು ರಾತ್ರಿ, ಈ ರೀತಿ ಇಂಬ್ಯಾಲೆನ್ಸ್ ಆದಾಗ ಅದು ಬಿ ಪಿಗೆ ಸಮಸ್ಯೆಯನ್ನು, ಆ ಬಿ ಪಿ ಸಮಸ್ಯೆಗೆ ಅದು ಕೂಡ ಮೂಲ ಕಾರಣ ಆಗುತ್ತೆ. ಮತ್ತು ವೇಗಸ್ ನಾಡಿ ಅಂತ ಇರ್ತದೆ, ಅದರಲ್ಲೂ ಕೂಡ ಅಸಮತೋಲನತೆ ಉಂಟಾಗ್ತದೆ. ನಿಸ್ಸತ್ವ, ನಿಶಕ್ತಿ, ಅದರ ಪ್ರೋಗ್ರಾಮ್ ಸರಿಯಾಗಿ ಆಗದೇ ಇದ್ದರಿಂದ ಬಿ ಪಿ ವೃದ್ಧಿ ಆಗುತ್ತೆ. ಆ ಒಂದು ವೇಗಸ್ ನಾಡಿಯನ್ನಾಗಿರ್ಬೋದು, ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನಲ್ಲಾಗಿರುವ ಅಸಮತೋಲನಗಳನ್ನು ಸಮತೋಲನ ಸಹಜ ಸ್ಥಿತಿಗೆ ಸರ್ವ ಶಕ್ತಿ ಅನುಲೋಮ ವಿಲೋಮ ಪ್ರಾಣಾಯಾಮಕ್ಕಿದೆ. ಇದರ ಬಗ್ಗೆನೂ ಕೂಡ ಸೋ ಮೆನಿ ರಿಸರ್ಚಸ್, ತುಂಬ ರಿಸರ್ಚ್ಗಳಾಗಿದ್ದಾವೆ. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ಯಾವ ರೀತಿಯಾಗಿ ಅದು ಸಹಜ ಸ್ಥಿತಿಗೆ ತರ್ತದೆ ನಮ್ಮ ಬಿ ಪಿ ಅನ್ನತಕ್ಕಂಥದ್ದನ್ನು ನೀವು ತಿಳ್ಕೊಬೋದು. ಮುಖ್ಯವಾಗಿ ಆಕ್ಸಿಜನೇಟೆಡ್ ಬ್ಲಡ್ ಹೆಚ್ಚಿಗೆ ಆಗುತ್ತೆ, ಶ್ವಾಸಕೋಶದ ಶುದ್ಧೀಕರಣ ಆಗುತ್ತೆ, ಲಂಗ್ಸ್ ಕ್ಲಿಯರ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಅನುಲೋಮ ವಿಲೋಮ ಪ್ರಾಣಾಯಾಮದಲ್ಲಿ ಬ್ರೆತ್ ನಿಧಾನವಾಗುತ್ತೆ, ಶಬ್ದರಹಿತವಾಗುತ್ತೆ, ಆಮೇಲೆ ದೀರ್ಘವಾಗುತ್ತೆ, ಆಳವಾಗುತ್ತೆ. Deep breath, soundless breath, rhythmic breath and ಏನಂತ ಹೇಳಿದ್ರೆ deep breath, rhythmic breath, soundless breath and long breath ಅಂತ ಹೇಳ್ಬೋದು. ಈ ರೀತಿಯಾಗಿರ್ತಕ್ಕಂಥ ಉಸಿರಾಟದ ಕ್ರಮ ಯಾವಾಗ ನಮ್ಮ ಶರೀರದಲ್ಲಿ ಕ್ರಿಯಾಶೀಲವಾಗುತ್ತೆ ಆವಾಗ ತನ್ನಿಂತಾನೇ ಫ್ಯಾಟ್ ಮೆಟಬಲಿ ಫ್ಯಾಟ್ ಮೆಟಬಲಿಸಮ್ ಆ್ಯಕ್ಟಿವೇಟ್ ಆಗುತ್ತೆ. ತನ್ನಿಂತಾನೇ ಆ ಒಂದು ಆಕ್ಸಿಜನೇಟೆಡ್ ಬ್ಲಡ್ ಫ್ಲೋದಿಂದ ಆ ರಕ್ತನಾಳಗಳಲ್ಲಿ ಆಗಿರ್ತಕ್ಕಂಥ ಬ್ಲಾಕೇಜಸ್ ಕರಗುತ್ತೆ. ನಾವು ಮುಖ್ಯವಾಗಿ ಬ್ಲಾಕೇಜಸ್ ಕರಗಿಸ್ಬೇಕು, ಫ್ಯಾಟ್ ಮೆಟಬಲಿಸಮ್ ಚೆನ್ನಾಗಿ ಇಟ್ಕೊಳ್ಬೇಕು. ಅದಕ್ಕಾಗಿಯೇ ಈ ಪ್ರಾಣಾಯಾಮಗಳು ಅಂಥೇಳಿ ವೈಜ್ಞಾನಿಕ ಕೆಲವೊಂದಿಷ್ಟು ಎವಿಡೆನ್ಸ್ಗಳ ಮೂಲಕ ನಾನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಸಂಶೋಧನೆಗಳ ಪ್ರಕಾರ ಯಾವಾಗ ಆಕ್ಸಿಜನ್ ರಿಚ್ ಇರುತ್ತೆ ಶರೀರದಲ್ಲಿ, ಆವಾಗ ಶರೀರದಲ್ಲಿ ಸರ್ಕ್ಯುಲೇಟರಿ ಸಿಸ್ಟಮ್ ಚೆನ್ನಾಗಿರುತ್ತೆ, ಫ್ಯಾಟ್ ಮೆಟಬಲಿಸಮ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆ ಆಕ್ಸಿಜನನ್ನು ನಾವು ಶರೀರದಲ್ಲಿ ರಿಚ್ ಮಾಡ್ಕೊಳ್ಳಿಕ್ಕೆ, ಅಂದರೆ ಹೆಚ್ಚಿಗೆ ಮಾಡ್ಕೊಳ್ಳಿಕ್ಕೆ, ಆಕ್ಸಿಜನ್ ಪ್ರಾಣವಾಯುವಿನಿಂದ ನಾವು ಶ್ರೀಮಂತರಾಗಬೇಕು ಅಂತ ಹೇಳಿದ್ರೆ, ನಾವು ಧನ ಕನಕಗಳಿಂದ, ಆಸ್ತಿ ಅಂತಸ್ತುಗಳಿಂದ ಶ್ರೀಮಂತರಾದರೆ ಜಾಸ್ತಿ ವರ್ಷ ಬದುಕಕ್ಕಾಗಲ್ಲ. ನಮ್ಮ ಆಯಸ್ಸನ್ನು ನಿರ್ಧಾರ ಮಾಡೋದು ಪ್ರಾಣವಾಯು.
ಪ್ರಾಣಾಪಾನ ವ್ಯಾನ ಉದಾನ ಸಮಾನ, ನಾಗ ಕೃಕರ ಕೂರ್ಮ ದೇವದತ್ತ ಧನಂಜಯ ಅಂತಕ್ಕಂಥ ಪಂಚಪ್ರಾಣಗಳು, ಪಂಚ ಉಪಪ್ರಾಣಗಳೇನಿದಾವೆ, ಇವುಗಳಲ್ಲಿ ಸಮತೋಲನವನ್ನು ತರಬೇಕು. ಮಾಡರ್ನ್ ಮೆಡಿಕಲ್ ಸೈನ್ಸ್, ಆಯುರ್ವೇದ, ಯೋಗಶಾಸ್ತ್ರ ಇವೆಲ್ಲವನ್ನು ಸರಿಯಾಗಿ ನಾವು ಸಮರ್ಪಕವಾಗಿ ಇವನ್ನೇನು ಮಾಡಬೇಕಂದ್ರೆ ಒಂದಕ್ಕೊಂದು ಪೂರಕವಾಗಿ ಹೊಂದಿಸಿ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಹೀಗಾದಾಗ ಈ ಒಂದು ಶರೀರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಾಣಶಕ್ತಿಯ ಒಂದು ನಿಸರ್ಗದತ್ತವಾಗಿರ್ತಕ್ಕಂಥ ಒಂದು ಶಕ್ತಿ ಏನಾಗುತ್ತೆ, ಕ್ರಿಯಾಶೀಲವಾಗುತ್ತೆ. ಅದಾದಾಗ ಬಿ ಪಿ ಅಷ್ಟೇ ಅಲ್ಲ, ಎಂತಹ ಮಾರಣಾಂತಿಕ ಸಮಸ್ಯೆಗಳು, ವೈದ್ಯಲೋಕಕ್ಕೆ ಸವಾಲಾಗಿರ್ತಕ್ಕಂಥ ಸಮಸ್ಯೆಗಳು. ಯಾಕಂದರೆ ನಮ್ಮ ಆಶ್ರಮದಲ್ಲಿ ಹಲವಾರು ಜನ ಕಿಡ್ನಿ ಫೇಲ್ ಆದರೂ ಯೋಗ ಮಾಡಿ ಸರಿಯಾಗಿರೋರಿದ್ದಾರೆ, ಹಾರ್ಟಿಗೆ ಆಪರೇಷನ್ ಆಗಲೇಬೇಕನ್ನೋರು ಯೋಗ ಮಾಡಿ ಸರಿಯಾದವರಿದ್ದಾರೆ, ಬ್ರೈನ್ ಹೆಮರೇಜ್ ಆಗಿ ತೊಂದರೆ ಅನುಭವಿಸೋರು ಯೋಗ ಮಾಡಿ ಸರಿಯಾಗಿದ್ದಾರೆ, ಲಕ್ವಾ ಸಮಸ್ಯೆಯಿಂದ ಸರಿಯಾಗಿದ್ದಾರೆ, ಡೈಜೆಸ್ಟಿವ್ ಸಿಸ್ಟಮಿನ ಸಮಸ್ಯೆಗಳು I B S, I B D, gastric acidity, hyper acidity, hyper gastric, constipation ಇಂಥ ಸಮಸ್ಯೆಗಳಿಂದ ದೂರ ಆಗಿದ್ದಾರೆ, ಚರ್ಮ ವ್ಯಾಧಿಗಳಿಂದ ಗುಣ ಆಗಿದ್ದಾರೆ. ಪ್ರಾಣಾಯಾಮದಲ್ಲಿ ಇದು ಸಾಧ್ಯವಿದೆ. ಯಾಕಂದರೆ ಮು ಮೇ ಮುಖ್ಯವಾಗಿ ಸಿಸ್ಟಮನ್ನು ಅದು ಪ್ರಾಣಾಯಾಮ ಸರಿ ಮಾಡುತ್ತೆ. ಅದಕ್ಕಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮದಿಂದ ಬಿ ಪಿ ಸರಿಯಾಗುವ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ. ಆದರೆ ನಾವು ಪ್ರಾಮಾಣಿಕ ಮಾಡಬೇಕು. ಅನುಲೋಮ ವಿಲೋಮ ಪ್ರಾಣಾಯಾಮ ಆದಮೇಲೆ ಏನು ಮಾಡಬೇಕು? ಉಜ್ಜಾಯಿ ಪ್ರಾಣಾಯಾಮ. ಅಂದರೆ ಗಂಟ್ಲಲ್ಲಿ ಶಬ್ದ ಮಾಡ್ತಾ ಮಾಡ್ತಾ ಉಸಿರು ತೆಗೆದುಕೊಳ್ಬೇಕು. ಉಸಿರನ್ನು ತೆಗೆದುಕೊಂಡು ಉಸಿರು ಒಳಗಡೆ ಹೋಲ್ಡ್ ಮಾಡಿ ಗದ್ದವನ್ನು ಎದೆಗೆ ತಾಗಿಸ್ಬೇಕು, ಜಾಲಂಧರ ಬಂದಾಗುತ್ತೆ. ಮತ್ತು ಕದ್ ಗದ್ದವನ್ನು ಮೇಲೆತ್ತಿ ಶ್ವಾಸವನ್ನು ಎಡಗಡೆಯಿಂದ ಹೊರಗಡೆ ಬಿಡೋದು. ಇದು ಉಜ್ಜಾಯಿ ಪ್ರಾಣಾಯಾಮ. ಇದರಿಂದ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಉಜ್ಜಾಯಿ ಅಂದರೆ ಜಯಿಸು, ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡೋ ಶಕ್ತಿ ಇದರಲ್ಲಿದೆ. ಮತ್ತು ನಮ್ಮ ಗಂಟಲಿನ ಭಾಗದಲ್ಲಿರ್ತಕ್ಕಂಥ ಥೈರಾಯ್ಡ್ ಗ್ರಂಥಿಯನ್ನು ಕ್ರಿಯಾಶೀಲ ಮಾಡುತ್ತೆ. ಬಿ ಪಿ ಜೊತೆ ಕೆಲವು ಜನರಿಗೆ ಥೈರಾಯ್ಡು ಇರ್ತದೆ, ಅಂಥವ್ರಿಗೆ ಈ ಪ್ರಾಣಾಯಾಮ ಮಾಡೋದ್ರಿಂದ ಥೈರಾಯ್ಡ್ ಗುಣ ಆಗುತ್ತೆ. ಥೈರಾಯ್ಡ್ ಹಾರ್ಮೋನ್ ನಮ್ಮ ಶರೀರದ ಸರ್ಕ್ಯುಲೇಟರಿ ಸಿಸ್ಟಮನ್ನು ನಿಯಂತ್ರಣ ಮಾಡ್ತಕ್ಕಂಥ ಹಾರ್ಮೋನ್ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಥೈರಾಯ್ಡ್ ಕೂಡ ಬಿ ಪಿ ಮೇಲೆ ಕೆಲವೊಮ್ಮೆ ಪ್ರಭಾವ ಬೀರುತ್ತೆ. ಈ ಪ್ರಾಣಾಯಾಮ ಮಾಡೋದ್ರಿಂದ ಥೈರಾಯ್ಡನ್ನು ನಿವಾರಿಸ್ ನಿವಾರಿಸ್ಕೊಳ್ಬಹುದು, ಬಿ ಪಿಯ ಒಂದು ಸಮಸ್ಯೆಯನ್ನು ಕೂಡ ನಿವಾರಿಸ್ಕೊಳ್ಬೋದು. ಯಾಕಂದರೆ ಇದರಿಂದ ಯಾವಾಗ ನಮ್ಮ ಶರೀರದಲ್ಲಿ ಪಾಸಿಟಿವ್ ಎನರ್ಜಿಯ ವೈಬ್ರೇಷನ್ ಹೆಚ್ಚಾಗುತ್ತೆ, ಆವಾಗ ಇಂಥ ಡಿಸೀಸ್ಗಳು ತನ್ನಿಂತಾನೇ ಸರಿಯಾಗ್ತವೆ, ತನ್ನಿಂತಾನೇ ಸರಿಯಾಗ್ತವೆ. ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಒಂದಿದೆ, ಅದನ್ನು ನಾವು ನಂಬಲೇಬೇಕಾಗಿದೆ. ಅದು ವಿಜ್ಞಾನವನ್ನು ಮೀರಿರ್ತಕ್ಕಂಥದ್ದು. ಎಲ್ಲಿ ವಿಜ್ಞಾನ ಕೊನೆ ಆಗುತ್ತೆ ಅಲ್ಲಿ ಯೋಗದ ತತ್ವಜ್ಞಾನ ಪ್ರಾರಂಭ ಆಗುತ್ತೆ. ಬಿ ಪಿ, ಶುಗರು, ಟ್ರೈಗ್ಲಿಸರೈಡ್ ಇವೆಲ್ಲ ಜೀವನ ಪರ್ಯಂತ ಅದಕ್ಕೆ ಔಷಧಿನೇ ತೆಗೆದುಕೊಳ್ಬೇಕು, ಥೈರಾಯ್ಡಿಗೆ ಔಷಧಿನೇ ತೆಗೆದುಕೊಳ್ಬೇಕಂತ ವಿಜ್ಞಾನ ಹೇಳಿದ್ರೆ ಅದನ್ನು ನಿವಾರಣೆ ಮಾಡಿರುವ ಹಲವಾರು ಸಂಶೋಧನೆಗಳು ಯೋಗದ ವಿಜ್ಞಾನದಲ್ಲಿ ಇದ್ದಾವೆ. ಯೋಗದಲ್ಲಿ ಯಾವುದೂ ಅಸಾಧ್ಯವಿಲ್ಲ. Everything is possible, nothing is impossible ಅಂತ ಹೇಳ್ಬೋದು. ಅದಕ್ಕಾಗಿ ಇದನ್ನು ಮಾಡಿ ಉಜ್ಜಾಯಿ ಪ್ರಾಣಾಯಾಮ. ಇದಾದಮೇಲೆ ಭ್ರಾಮರಿ.
ಹೀಗೆ ಮಾಡಬೇಕು. ಭ್ರಾಮರಿ ಪ್ರಾಣಾಯಾಮ. ಓಂಕಾರ ಪ್ರಾಣಾಯಾಮ ಐದು ನಿಮಿಷ, ಕಪಾಲಭಾತಿ ಪ್ರಾಣಾಯಾಮ ಒಂದು ಹತ್ತು ಹದಿನೈದು ನಿಮಿಷ, ಅನುಲೋಮ ವಿಲೋಮ ಪ್ರಾಣಾಯಾಮ ಒಂದು ಅರ್ಧ ಗಂಟೆ, ಉಜ್ಜಾಯಿ ಪ್ರಾಣಾಯಾಮವನ್ನು ಒಂದು ಐದು ನಿಮಿಷ, ಭ್ರಾಮರಿ ಪ್ರಾಣಾಯಾಮ ಒಂದು ಹತ್ತು ನಿಮಿಷ, ಕೊನೆಗೆ ಶೀತಲಿ ಶೀತಕಾರಿ ಪ್ರಾಣಾಯಾಮ ಒಂದು ಐದು ನಿಮಿಷ. ಉಸಿರು ತೆಗೆದುಕೊಳ್ಬೇಕು. ಉಸಿರು ನುಂಗಿ ಜಾಲಂಧರ ಬಂದ ಮತ್ತೆ ಎಡಗಡೆಯಿಂದ ಉಸಿರು ಬಿಡೋದು. ಇದು ಶೀತಲಿ ಮತ್ತು ಶೀತಕಾರಿ. ಬಿ ಪಿ ಇದ್ದಾಗ ಸ್ವಲ್ಪ ಜಾಸ್ತಿ ಹೋಲ್ಡ್ ಮಾಡಬಾರ್ದು, ಒಂದು ಮೂರರಿಂದ ನಾಲ್ಕು ಸೆಕೆಂಡ್ ಅಷ್ಟೇ. ಹೀಗೆ ಈ ತಂಪಿನ ಇಂಪಿನ ಪ್ರಾಣಾಯಾಮ ಶೀತಲಿ ಶೀತಕಾರಿ. ಈ ಪ್ರಾಣಾಯಾಮ ಮಾಡಿದಾಗ ಶರೀರದಲ್ಲಿ ಕೆಲವೊಂದಿಷ್ಟು ಉಷ್ಣದ ಪ್ರಕೋಪಗಳು ಹೆಚ್ಚಾಗಿರ್ತವೆ. ಅವುಗಳನ್ನು ಸಹಜ ಸ್ಥಿತಿಗೆ ತರ್ತಕ್ಕಂಥ ಮತ್ತು ಶರೀರನ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಕೊನೆಗೆ ಶೀತಲಿ ಶೀತಕಾರಿ ಪ್ರಾಣಾಯಾಮ ಮಾಡೋದ್ರ ಮೂಲಕ ನಾವು ಅದನ್ನು ಸರಿಪಡಿಸ್ಕೊಳ್ಬೋದು. ಹೀಗೆ ಇವೆಲ್ಲ ಪ್ರಾಣಾಯಾಮಗಳು ಯಾರು ಅಭ್ಯಾಸ ಮಾಡ್ತಾರೆ ಅವರ ಬಿ ಪಿ ಮಾತ್ರೆಗಳು ಒಂದೆರಡು ಮೂರು ತಿಂಗಳಲ್ಲಿ ಬಿಟ್ಟು ಹೋಗ್ಬಿಡ್ತವೆ. ಈ ಬರೀ ಪ್ರಾಣಾಯಾಮದಲ್ಲಿ ನಾವು ಸೊಲ್ಯೂಷನ್ ಕಂಡುಕೊಳ್ತೇವೆ ಅಂತೇಳಿ ಆಹಾರ ಪದ್ಧತಿ ಜೀವನ ಪದ್ಧತಿ ಹದಲ ಹದಗೆಡಿಸ್ಕೊಂಡ್ರೆ ಉಪಯೋಗ ಆಗೋದಿಲ್ಲ. ಆಹಾರ ಪದ್ಧತಿ ಚೆನ್ನಾಗಿರಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಜಾಸ್ತಿ ತಿನ್ನಬೇಕು. ಒಂದು ರೊಟ್ಟಿ ತಿಂದರೆ ಅದರ ಹತ್ತು ಇಪ್ಪತ್ತು ಪಟ್ಟು ಪಲ್ಯ ತಿನ್ನಬೇಕು. ಒಂದು ಸ್ವಲ್ಪ ಅನ್ನಕ್ಕೆ ಒಂದು ಎರಡು ಗ್ಲಾಸ್ ಸಾಂಬಾರು, ಮುದ್ದೆ ತಿಂದರೂ ಕೂಡ ಅದರ ಹತ್ತು ಇಪ್ಪತ್ತು ಪಟ್ಟು ಸಾಂಬಾರು. ಸಾಂಬಾರು ಪಲ್ಯ ತಿನ್ನೋದ್ರಿಂದ ನಮ್ಮ ಶರೀರದಲ್ಲಿ ಕಾರ್ಬೋಹೈಡ್ರೇಟ್ನ ಅಂಶ ಕಮ್ಮಿ ಆಗುತ್ತೆ. ಆ ಕಾರ್ಬೋಹೈಡ್ರೇಟ್ನ ಅಂಶವೇ ಈ ರೀತಿಯಾಗಿರ್ತಕ್ಕಂಥ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಹೆಚ್ಚಾಗಲಿಕ್ಕೆ ಕಾರಣ ಆಗಿರ್ತದೆ. ಅದಕ್ಕೆ ಪ್ರೋಟೀನು, ವಿಟಮಿನ್ಸು, ಮಿನರಲ್ಸು, ಫೈಬರನ್ನು ನಾವು ಸಮರ್ಪಕವಾಗಿ ತೆಗೆದುಕೊಳ್ಬೇಕಂದ್ರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬೇಕು. ಅದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್, ಅದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ ನಮ್ಮ ಶರೀರದ ಶುದ್ಧೀಕರಣಕ್ಕೆ ಉಪಯುಕ್ತವಾಗಿರ್ತಕ್ಕಂಥದ್ದು. ಅದರಲ್ಲಿ ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ juice, carrot juice, beetroot juice, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಬೆಳಗ್ಗೆ ಕುಡಿಬೋದು. ಆಮೇಲೆ ರಾತ್ರಿ ಜೀರಿಗೆ ಕಷಾಯ, ಧನಿಯಾ ಕಷಾಯ, ಓಂಕಾಳು ಕಷಾಯ, ಗರಿಕೆ ಕಷಾಯ, ಬಿಲ್ಪತ್ರೆ ಕಷಾಯ, ಇವುಗಳನ್ನು ಅಮೃತಬಳ್ಳಿ ಕಷಾಯ, ಇವುಗಳನ್ನು ರಾತ್ರಿ ಕುಡಿಯೋದು. ಕಷಾಯ ರಾತ್ರಿ, ಬೆಳಗ್ಗೆ ಜ್ಯೂಸು. ಸೊಪ್ಪು ತರಕಾರಿಗಳನ್ನು ಆಹಾರದಲ್ಲಿ ಸಮರ್ಪಕವಾಗಿ ಹೆಚ್ಚಾಗಿ ಬಳಸೋದ್ರಿಂದ ಇಂಥ ಆಹಾರ ಪದ್ಧತಿ ಇರಬೇಕು. ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಬೇಕು. ಈ ರೀತಿ ಪ್ರಾಣಾಯಾಮ ಮಾಡಬೇಕು. ಯಾಕೆ ನಿಮ್ಮ ಬಿ ಪಿ ಸಮಸ್ಯೆ ಹೋಗೋದಿಲ್ಲ ನೋಡಿ, ಖಂಡಿತವಾಗಿ ಹೋಗುತ್ತೆ. ಖಂಡಿತವಾಗಿಯೂ ಖಂಡಿತವಾಗಿಯೂ ಹೋಗಲೇಬೇಕು.
ಅದಕ್ಕಾಗಿ ರಾಸಾಯನಿಕ ಔಷಧಿಗಳನ್ನ ತಗೊಂಡು ಆ ಬಿ ಪಿ ಸಮಸ್ಯೆಗೆ ತಗೊಂಡ್ರೆ ಮತ್ತೊಂದು ಮೂರ್ನಾಲ್ಕು ತಿಂಗಳು ಶುಗರ್ ಬರುತ್ತೆ, ಅದರಿಂದ ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಒದ್ದಾಡಿ ಒದ್ದಾಡಿ ಸಾಯೋದಕ್ಕಿಂತ ಯಾಕೆ ಯೋಗಮಯವಾಗಿರ್ತಕ್ಕಂಥ ಜೀವನ ಪದ್ಧತಿಯನ್ನು, ಆಯುರ್ವೇದ ದಿನಚರ್ಯದ ಪದ್ಧತಿಯನ್ನು ಯಾಕೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬಿ ಪಿ ಸಮಸ್ಯೆಯಿಂದ ಮುಕ್ತರಾಗಬಾರ್ದು ನಾವು? ಅದಕ್ಕೆ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಇರ್ತದೆ. ಈಗ ನಿಮ್ಗೆ ಹೇಳಿದ್ದೇನೆ, ಇದರಲ್ಲಿ ನಿಮ್ಗೆ ಎಷ್ಟು ತಿಳಿತದೋ, ಕೆಲವೊಂದಿಷ್ಟು ಡೌಟ್ ಇರ್ತವೆ, ಸರಿಯಾಗಿ ಮಾಡಲಿಕ್ಕಾಗೋದಿಲ್ಲ. ಯಾಕಂದರೆ ಪ್ರಾಕ್ಟಿಕಲಾಗಿ ನಿಮಗೆ ತೋರಿಸಿದಾಗ ಅದರ ಅನುಭವ ಚೆನ್ನಾಗಿರ್ತದೆ. ಅದಕ್ಕಾಗಿ ತಾವು ಆ ಶಿಬಿರಕ್ಕೆ ಭಾಗವಹಿಸಿ, ಆ ಶಿಬಿರಕ್ಕೆ ಭಾಗವಹಿಸೋದ್ರ ಮೂಲಕ ನಿಮ್ಮ ಬಿ ಪಿ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಮತ್ತೊಂದು ಜೀವನ ಪರ್ಯಂತ ಏನೇನು ಔಷಧಿಗಳನ್ನ ತೆಗೆದುಕೊಳ್ಬೇಕನ್ನುವ ರೋಗಗಳಿರ್ತಾವಲ್ಲ, ಅವುಗಳನ್ನು ನಿವಾರಿಸಿಕೊಂಡು ಆರೋಗ್ಯವಾಗಿ ಬದುಕ್ಬೋದು. ಆರೋಗ್ಯ ನಮ್ಮ ಜನ್ಮಸಿದ್ಧ ಹಕ್ಕು. ಅದನ್ನು ನಾವು ಕಳ್ಕೊಂಡು ಒದ್ದಾಡ್ತಾ ಇದ್ದೇವೆ. ನಮ್ಮ ಮನೆ ಬೀಗದ ಕೈಯನ್ನು ಬೇರೆಯವ್ರ ಕೈಯಲ್ಲಿ ಕೊಡೋದಿಲ್ಲ ಅಲ್ವಾ? ಅದೇ ರೀತಿ ನಮ್ಮ ಆರೋಗ್ಯವನ್ನು ಔಷಧಿಗಳ ಕೈಯಲ್ಲಿ ಯಾಕೆ ಕೊಡಬೇಕು, ಆಸ್ಪತ್ರೆ ಕೈಯಲ್ಲಿ ಯಾಕೆ ಕೊಡಬೇಕು, ಡಾಕ್ಟರ್ಗಳ ಕೈಯಲ್ಲಿ ಯಾಕೆ ಕೊಡಬೇಕು? ನಮ್ಮ ಆರೋಗ್ಯವನ್ನು ನಮ್ಮಲ್ಲಿ ನಾವು ದೃಢಪಡಿಸ್ಕೊಳ್ಬೇಕು, ಕ್ರಿಯಾಶೀಲಗೊಳಿಸ್ಕೊಳ್ಬೇಕಂದ್ರೆ ಅದಕ್ಕಿರ್ತಕ್ಕಂಥ ಒಂದೇ ಒಂದು ಮಹಾಮಾರ್ಗವೇ ಯೋಗ. ಅದನ್ನು ತಾವು ಮಾಡೋದ್ರ ಮೂಲಕ ತಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನು ಈ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಯೂಟ್ಯೂಬ್ನಲ್ಲಿ ಅಲ್ಲ ಅಷ್ಟೇ ಅಲ್ಲ, ಫೇಸ್ಬುಕ್ನಲ್ಲೂ ಕೂಡ ಪೇಜ್ ಇದೆ, ಆಯುರ್ವೇದ ಟಿಪ್ಸ್ ಇನ್ ಕನ್ನಡ ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.